ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಗಣೇಶ ಹಬ್ಬದ ಶುಭಾಶಯಗಳು. ಹೊಸದಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನಿವತ್ತು ಗಣೇಶ ಹಬ್ಬಕ್ಕೆ ಕ ಸಿಹಿ ಕಡುಬನ್ನು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಬಾಳೆ ಎಲೆ ಸಿಹಿ ಕಡುಬು ಹಬೆದು. ಮತ್ತು ನಾನು ಕಡಲೆ ತೊಗೊಂಡಿದ್ದೀನಿ, ಒಂದು ಅರ್ಧ ಬೌಲಷ್ಟು, ಒಂದು ಮುಕ್ಕಾಲು ಬೌಲಷ್ಟು ತೊಗೊಂಡಿದ್ದೀನಿ. ಒಂದು ಅರ್ಧ ಹೋಳು ಕಾಯಿ ಹೋಳು ತುರಿದಿಟ್ಕೊಂಡಿದ್ದೀನಿ, ಫ್ರೆಶ್ ಕಾಯಿ ಆಗಿರಬೇಕು. ಜೊತೆಗೆ ನಾನು ಅಕ್ಕಿ ಹಿಟ್ಟು ನೋಡಿ, ಅರ್ಧ ಹೋಳು ಕಾಯಿ ಹೋಳು ಫ್ರೆಶ್ ಇರಬೇಕು. ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಮನೆಯಲ್ಲಿ ಅಕ್ಕಿ ತೊಳೆದು ಒಣಗಿಸಿ ಬೀಸಿಸಿರೋದು, ಮನೆಯಲ್ಲೇ ತೊಗೊಂಡಿರೋದು. ನಾನು ರೆಡಿ ಪೋ ಅಕ್ಕಿ ಹಿಟ್ಟು ತೊಗೊಂಡಿಲ್ಲ, ರೆಡಿದು ಬೇಕಾದರೆ ತೊಗೊಳ್ಳಿ. ಒಂದು ಸ್ಪೂನ್ ಏಲಕ್ಕಿ ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೀನಿ ನಾನು. ಮತ್ತು ಬೆಲ್ಲ ಪುಡಿ ಮಾಡ್ಕೊಂಡಿದ್ದೀನಿ ನಾನು. ಈ ಥರ ನೀಟಾಗಿ ನುಣ್ಣಗೆ ಪುಡಿ ಮಾಡ್ಕೊಂಡಿದ್ದೀನಿ, ಒಂದು ಅರ್ಧ ಬೌಲಷ್ಟು, ಅಂದರೆ ಒಂದು ಮುಕ್ಕಾಲು ಬೌಲಿದೆ. ಒಂದೂವರೆ ಸ್ಪೂನಷ್ಟು ಗಸಗಸೆ ತೊಗೊಂಡಿದ್ದೀನಿ. ಎಳ್ಳು ತೊಗೊಂಡಿಲ್ಲ, ಬೇಕಿದ್ರೆ ನೀವು ಎಳ್ಳು ಸೇರಿಸ್ಕೋಬೋದು. ಮತ್ತು ನಾನು ಒಂದು ನೀರು ಏನಂದರೆ ಒಂದೂವರೆ ಬೌಲಷ್ಟು ಅಕ್ಕಿ ಹಿಟ್ಟು ಎಷ್ಟು ತೊಗೊಂಡಿದ್ದೀನೋ ಅದರಲ್ಲಿ ಒಂದೂವರೆ ಬೌಲಷ್ಟು ನೀರು ಹಾಕ್ಕೊಂಡಿದ್ದೀನಿ. ಜೊತೆಗೆ ಒಂದು ಸ್ಪೂನಷ್ಟು ತುಪ್ಪ. ಇದು ತುಪ್ಪ ನಾವು ಮನೆಯಲ್ಲೇ ಕಾಯಿಸ್ಕೊಂಡಿರೋದು, ಬೆಣ್ಣೆ ತೊಗೊಂಬಂದು ಕಾಯಿಸಿರೋದು. ಸ್ವಲ್ಪ ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ, ಗಂಟಾಗಬಾರ್ದು ಅಂತ. ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಸ್ವಲ್ಪ ಉಪ್ಪು ಹಾಕ್ಕೊಂಡು ನೀರು ಕುದಿಯೋದಕ್ಕೆ, ಚೆನ್ನಾಗಿ ನೀರು ಕುದಿಯೋಕ್ಕೆ ಬಿಡಬೇಕು. ನೀರು ಕುದಿಯೋ ಅಷ್ಟರಲ್ಲಿ ನಾನಿವಾಗ ಒಂದು ಕಡಲೆ ತೊಗೊಂಡು ಒಂದು ಬೌಲಲ್ಲಿ, ಒಂದು ಜಾರಲ್ಲಿ ಹಾಕ್ಕೊಂಡು, ಸರಿ ಒಂದು ಜಾರಲ್ಲಿ ಹಾಕ್ಕೊಂಡು ಪೌಡ್ರು ಮಾಡ್ಕೊಂಬರ್ತೀನಿ. ತರಿ ತರಿಯಾಗಿ ಪೌಡ್ರು ಮಾಡ್ಕೋಬೇಕು, ಯಾಕಂದರೆ ನುಣ್ಣಗಿರಬಾರ್ದು, ಸ್ವಲ್ಪ ತರಿ ತರಿನೇ ಇರಬೇಕು. ತೀರಾ ನುಣ್ಣಗಿದ್ರೆ ಚೆನ್ನಾಗಿ ಬರಲ್ಲ ಕಡುಬು, ಅಷ್ಟು ಚೆನ್ನಾಗಿರಲ್ಲ. ಅದಕ್ಕೆ ನಾನಿವಾಗ ಒಂದು ಬೌಲ್ಗೆ ಸೇರಿಸ್ಕೊಳ್ತೀನಿ ಎಲ್ಲದನ್ನು. ಈಗ ಎಲ್ಲ ಇದನ್ನು ರುಬ್ಕೊಂಡಿದ್ನಲ್ವ, ಇದನ್ನು ಮತ್ತು ಕಾಯಿ ಮತ್ತು ಏಲಕ್ಕಿ, ಗಸಗಸೆ ಇಷ್ಟು ಕಾಯೆಲ್ಲ ಒಂದು ಬೌಲಲ್ಲಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಒಂದು ಸ್ಪೂನಷ್ಟು ಗ ಏಲಕ್ಕಿ ಪೌಡರ್ ಇದೆ, ಸಕ್ಕರೆ ಹಾಕ್ಕೊಂಡು ಪುಡಿ ಮಾಡಿದ್ದೀನಿ. ಒಂದೂವರೆ ಸ್ಪೂನಷ್ಟು ಗಸಗಸೆ ಇದೆ. ನೀವು ಅಷ್ಟೇ ಬೇಕಿದ್ರೆ ಈಗ ಎಳ್ಳು ಕೂಡ ಸೇರಿಸ್ಕೋಬೋದು, ಬಿಸಿ ಮಾಡಿ. ನಮಗೆ ಎಳ್ಳು ಇಷ್ಟ ಇಲ್ಲ, ಅದಕ್ಕೆ ನಾವು ಸೇರಿಸ್ಕೊಂಡಿಲ್ಲ. ಈಗ ನೋಡಿ, ಬೆಲ್ಲ ಅಷ್ಟು ನೀಟಾಗಿ ಸಣ್ಣದಾಗಿ ಪುಡಿ ಪುಡಿ ಮಾಡ್ಕೊಂಡಿರಬೇಕು, ದಪ್ಪ ದಪ್ಪ ಇದ್ದರೆ ಚೆನ್ನಾಗಿ ಬರಲ್ಲ. ನೋಡಿ, ಕಾಯಿ ತುರಿ ಫ್ರೆಶ್ ಇದೆ, ಅಂದರೆ ಅಂದರೆ ನೀಟಾಗಿ ತುರ್ಕೋಬೇಕು. ನೋಡಿ, ಈ ಥರ ಎಷ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೀಟಾಗಿ. ಈ ಥರ ಇರಬೇಕು. ನೋಡಿ, ಅದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೂರ್ಣ ರೆಡಿ ಆಯಿತು. ಈಗ ನಾವೀಗ ಇಷ್ಟರಲ್ಲಿ ಈಗ ನಾವು ಹಿಟ್ಟು ರೆಡಿ ಮಾಡ್ಕೋಬೇಕು ಮುದ್ದೆಗೆ. ಮುದ್ದೆ ಹೇಗೆ ಮಾಡ್ಕೋತೀವೋ ಆ ಥರ ಅಕ್ಕಿ ಹಿಟ್ಟಲ್ಲೂ ಅದೇ ರೀತಿ ಮುದ್ದೆ ಮಾಡ್ಕೋಬೇಕು. ಈಗ ನೋಡಿ, ನೀಟಾಗಿ ಕುದೀತಾ ಇದೆ. ಈಗ ನಾವು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಂಡು ನೀಟಾಗಿ ಮುದ್ದೆ ರೀತಿ ಮಾಡ್ಕೋಬೇಕು. ಏನಂದರೆ ಮುದ್ದೆ ಯಾವ ರೀತಿ ಮಾಡ್ತಾರೋ ಆ ರೀತಿ ಮಾಡ್ಕೋಬೇಕು. ಇದಂತೂ ಆರೋಗ್ಯಕ್ಕೆ ಅಷ್ಟು ಒಳ್ಳೆಯದು, ಅಷ್ಟು ಚೆನ್ನಾಗಿರುತ್ತೆ. ಎಲ್ಲರೂ ಒಂದು ಸ್ವಲ್ಪ ಸಿಹಿ ಕಡಿಮೆ ಮಾಡ್ಕೊಳೋರು, ಸಿಹಿ ಕಡಿಮೆ ಆಗಿದ್ರೆ ನೀವು ಕಡಿಮೆ ಮಾಡ್ಕೋಬೋದು, ಜಾಸ್ತಿ ಮಾಡ್ಕೋಬೋದು ನೀವು. ನನಗೆ ಕಡಿಮೆ ಆಗಿದೆ, ಸ್ವಲ್ಪ ಮೀಡಿಯಮ್ ಆಗಿದೆ, ಓವರ್ ಆಗಿಲ್ಲ. ಜಾಸ್ತಿ ಸಿಹಿ ಆದರೆ ತಿನ್ನೋಕ್ಕೂ ಆಗಲ್ಲ, ಹಂಗಾಗಿ ನಾನು ಸ್ವಲ್ಪ ಮೀಡಿಯಮಾಗಿ ಹಾಕ್ಕೊಂಡಿದ್ದೀನಿ. ನೋಡಿ, ಈ ಹದ ಆಯಿತು.
ಈಗ ನಾನೊಂದು ನೋಡಿ ಈ ಥರ ಕರೆಕ್ಟಾಗಿ ಹದವಾಗಿ ಬಂದಿದೆ. ಇದನ್ನ ಇನ್ನೂ ನೀಟಾಗಿ ನಾದ್ಕೋಬೇಕು ಮುದ್ದೆ ನೀಟಾಗಿ ಮೀ ಅದಕ್ಕೋಸ್ಕರ ಇನ್ನು ಅದು ಹಬೆನಲ್ಲೂ ಒಂದು ಸಲ ಬೇಯಬೇಕಲ್ವ, ಹಂಗೆ ತಟ್ಟೆ ಮುಚ್ಕೊಳ್ತೀನಿ. ಒಂದು ಐದು ನಿಮಿಷ, ಒಂದು ಐದರಿಂದ ಆರು ನಿಮಿಷ ತಟ್ಟೆ ಮುಚ್ಚಿ ಬೇಯಿಸ್ಕೊಳ್ಳೋದು. ಹಬೆನಲ್ಲಿ ಈಗ ಬೆಂದಿದೆ ನೋಡಿ, ನೀಟಾಗಿ ಕರೆಕ್ಟಾಗಿ ಬೆಂದಿದೆ ಮುದ್ದೆ. ಸ್ವಲ್ಪ ಹಂಗೆ ಅನ್ಸಿದ್ರೆ, ಗಟ್ಟಿ ಅನ್ಸಿದ್ರೆ ಸ್ವಲ್ಪ ನಿಮ್ಗೇನು ಆಗಲ್ಲ ಅಂತಂದರೆ ತಿರುದಾಗೆ ಗೊತ್ತಾಗುತ್ತಲ್ವ, ಒಂದು ಎರಡು ಒಂದು ಕಾಲು ಗ್ಲಾಸ್ ಅಷ್ಟು ಬಿಸಿ ನೀರನ್ನೇ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಮತ್ತೆ ತಟ್ಟೆ ಮುಚ್ಚಿರಿ, ಕರೆಕ್ಟಾಗಿ ಆಗುತ್ತೆ. ಈಗ ನಾವು ಒಂದು ತಟ್ಟೆಗೆ ಹಾಕ್ಕೊಂಡು ನಾದ್ಕೋಬೇಕು. ನಾನು ಇವಾಗ ಒಂದು ತಟ್ಟೆಗೆ ಹಾಕ್ಕೊಂಡು ಎಲ್ಲ ತೆಗೆದುಬಿಟ್ಟು ತಟ್ಟೆಗೆ ಹಾಕ್ಕೊಂಡು ನಾದ್ಕೋತೀನಿ ನಾನು. ನೀಟಾಗಿ ಫುಲ್ಲು ನಾದಬೇಕು. ಹಿಂಗೆ ಅಂದರೆ ಮುದ್ದೆ ರೀತಿ ಗೊತ್ತಲ್ಲ, ಆ ರೀತಿ ನಾದ್ಕೊಂಡು ಇಷ್ಟು ಸಾಫ್ಟಾಗಿ ಈ ಥರ ನೀಟಾಗಿ, ತೀರಾ ತೆಳುವೂ ಇರಬಾರ್ದು, ತೀರಾ ಗಟ್ಟಿನೂ ಇರಬಾರ್ದು. ಗಟ್ಟಿ ತೀರಾ ಗಟ್ಟಿಯಾಗೋದ್ರೆ ಎಲ್ಲ ಒಡ್ಕೊಳ್ಳುತ್ತೆ, ನಾವೀಗ ಅದನ್ನು ಅರಿಯೋದಕ್ಕೆ ಆಗಲ್ಲ, ಆ ರೀತಿ ಆಗುತ್ತೆ. ಒಬ್ಬೊಬ್ಬರು ಈ ರೀತಿ ಆದರೆ ಈ ರೀತಿ ಕರೆಕ್ಟಾಗಿದೆ. ನಾನೇನು ಮಾಡ್ತಾಯಿದ್ದೀನಿ ಅಂತಂದರೆ ಈಗ ಇದಕ್ಕೆ ಒಂದು ಕವರ್ ತಗೊಳ್ತೀನಿ ಒಂದು ಮೇಲೆ. ಈಗ ಒಬ್ಬಟ್ಟಿಗೆ ಯಾವ ರೀತಿ ಮಾಡ್ಕೊಳ್ತೀವೋ ಆ ರೀತಿ ಈ ರೀತಿ ಮಾಡಿಕೊಂಡು ಕವರ್ ತಿರುಗಿಸ್ಕೊಂಡೆ ತಿರುಗಿಸ್ಕೊಂಡೆ ನೀಟಾಗಿ ಫುಲ್ಲು ಅಪ್ಪೂರಿ ಅದ ಬರೋ ಅಗಲ ಬರುತ್ತಲ್ಲ ಅಷ್ಟು ಅಗಲ ಮಾಡ್ಕೊಂಡು ಅದಕ್ಕೇ ನೋಡಿ ಇಷ್ಟು ರೀತಿ ಹೂರ್ಣ ತುಂಬ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ಒಂದು ಚೂರು ಒಡೆದಿಲ್ಲ. ನಾನು ಇದಕ್ಕೆ ಮೈದಾ ಏನು ಮಿಕ್ಸ್ ಮಾಡಿಲ್ಲ, ಮೈದಾ ಗೋಧಿ ಹಿಟ್ಟು ಏನೂ ಹಾಕಿಲ್ಲ, ಬರೀ ಅಕ್ಕಿ ಹಿಟ್ಟಲ್ಲೇ ಮಾಡಿರೋದು. ನೀವು ಕೂಡ ಇದೇ ರೀತಿ ಬರಬೇಕು ಅಂತಂದ್ರೆ ಮನೆಯಲ್ಲಿ ಅಕ್ಕಿ ತೊಳೆದು ನೀಟಾಗಿ ಒಣಗಿಸಿ ಹಾಕ್ಸಿದ್ರೆ ಅಷ್ಟು ನೀಟಾಗಿ ಅಷ್ಟು ಚೆನ್ನಾಗಿ ಬರುತ್ತೆ ಕಡುಬಂತೂ. ಒಂದು ಚೂರು ಒಡೆಯೋದಿಲ್ಲ, ಒಂದು ಚೂರು ಏನೂ ಆಗಲ್ಲ, ಎಷ್ಟು ಕಿತ್ತೋಗೋದು ಇಲ್ಲ, ಎಷ್ಟು ನೀಟಾಗಿ ಬರುತ್ತೆ ಅಂದರೆ ಅಷ್ಟು ಚೆನ್ನಾಗಿ ಬರುತ್ತೆ ಕಡುಬು. ನೋಡಿ ಎಷ್ಟು ನೀಟಾಗಿ ಬರ್ತಾ ಇದೆ ಈ ರೀತಿ. ಇವಾಗ ನಾನು ಇದಕ್ಕೆ ಇಷ್ಟು ಅಗಲ ಸಾಕು, ತೀರಾ ದಪ್ಪನೂ ಹರ್ಕೋಬಾರ್ದು, ತೀರಾ ತೆಳುವೂ ಮಾಡ್ಕೋಬಾರ್ದು, ಮೀಡಿಯಮ್ ಅದ ಇರಬೇಕು. ನೋಡಿ ನಾನೀಗ ಹರ್ಕೊಂಡಿರೋದು ಮೀಡಿಯಮ್ ಆಗಿದೆ, ತೀರಾ ದಪ್ಪನೂ ಇಲ್ಲ. ಹಸಿಟ್ಟು ತೀರಾ ದಪ್ಪ ಆದ್ರೂ ಅಷ್ಟೇ ತಿನ್ನಕ್ಕೆ ಚೆನ್ನಾಗಿ ಬರಲ್ಲ, ಯಾಕಂದರೆ ಹಸಿಟ್ಟೆ ಸಿಗುತ್ತೆ, ಬಾಯಿಗೆ ಹೂರ್ಣನೇ ಸಿಗೋದಿಲ್ಲ, ಹಂಗಾಗುತ್ತೆ. ಹಂಗಾಗಿ ನಾನಿವಾಗ ಒಂದು ಸ್ವಲ್ಪ ಮೀಡಿಯಮಾಗಿ ಹರ್ಕೊಂಡಿದ್ದೀನಿ. ಇಷ್ಟಗಲ ಹರ್ಕೊಂಡ್ರೆ ಕೀಳೋದು ಇಲ್ಲ, ಒಡೆಯೋದು ಇಲ್ಲ, ಈ ರೀತಿ ಕರೆಕ್ಟಾಗಿ ಬರುತ್ತೆ. ಈಗ ನಾವೇನು ಮಾಡಬೇಕು ಅಂದರೆ ಕವರಿಂದನೇ ಫೋಲ್ಡ್ ಮಾಡಬೇಕು. ಅವಾಗ ಫಸ್ಟ್ನೇದ್ರಲ್ಲಿ ನಾನು ತೋರಿಸ್ಲಿಲ್ಲ, ಈಗ ನೀಟಾಗಿ ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ನೋಡಿ ಈ ರೀತಿಯಾಗಿ ಫೋಲ್ಡ್ ಮಾಡಿಕೊಂಡು ಆಮೇಲೆ ಅದೆಲ್ಲ ನೀಟ್ ಹಿಂಗೆ ಸ್ವಲ್ಪ ಪ್ರೆಸ್ ಮಾಡಬೇಕು. ಈ ರೀತಿ ಎಣ್ಣೆ ಒಂದು ಕವರ್ ತೊಗೊಂಡಿದ್ದೀನಿ, ನೀವು ಬೇಕಿದ್ರೆ ಬಟರ್ ಪೇಪರ್ ಆದರೂ ತಗೊಳ್ಳಿ, ನಾನು ಮನೇಲಿ ಇರೋದನ್ನೇ ತೊಗೊಂಡಿದ್ದೀನಿ. ಈಗ ಕೈ ಒದ್ದೆ ಮಾಡಿಕೊಂಡು ನಾವು ಈ ರೀತಿ ಪ್ರೆಸ್ ಮಾಡ್ಕೋಬೇಕು. ಕೈ ಒದ್ದೆ ಇರಬೇಕು, ಇಲ್ಲಾಂದರೆ ಅದು ಆಗಲ್ಲ, ಅಂಟ್ಕೊಳ್ತಾ ಇರುತ್ತೆ, ಕಿತ್ಕೊಳ್ಳುತ್ತೆ. ಹಂಗಾಗಿ ನಾವು ಒಂದು ಸ್ವಲ್ಪ ಕೈಗೆ ಒದ್ದೆ ಮಾಡಿಕೊಂಡು ಈ ರೀತಿ ನಿಧಾನವಾಗಿ ಮಾಡ್ಕೋಬೇಕು. ಈ ಕರ್ಜಿಕಾಯಿ ಮೋಲ್ಡ್ ಇರೋರು ಅದರಲ್ಲೇ ಮಾಡ್ಕೊಳ್ಬೋದು, ಇಲ್ಲಾಂದ್ರೆ ಈ ರೀತಿ ಮಾಡ್ಕೋಬೋದು. ಈ ರೀತಿ ಚೆನ್ನಾಗಿ ಬರುತ್ತೆ, ಈ ರೀತಿನೇ ಸರಿ. ಕರ್ಜಿಕಾಯಿ ಮೋಲ್ಡ್ ಹಾಕೊಳ್ಳೋರು ಇದೇ ರೀತಿ ಹಾಕ್ಕೊಂಡೆಲ್ಲ ಮಾಡ್ಕೊಳ್ಳಿ. ನೋಡಿ ನಾನು ಇವಾಗ ಕರೆಕ್ಟಾಗಿ ಇದನ್ನೇ ಎಲ್ಲವನ್ನು ಇದೇ ರೀತಿ ಮಾಡಿ ಇಟ್ಕೊಳ್ತೀನಿ. ಈ ರೀತಿಯಾಗಿ ಮಾಡ್ಕೊಳ್ಳೋದು ಎಲ್ಲ ಫುಲ್ಲು ಈ ರೀತಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ನಿಮಗೂ ಅಷ್ಟೇ, ನನಗೆ ಈ ರೀತಿ ಒಂದು ಬಾಳೆ ಎಲೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಬಾಳೆ ಎಲೆಯಲ್ಲಿ ಬೇಯಿಸೋದೇ ಅಷ್ಟು ಘಮ ಟೇಸ್ಟ್ ಅಷ್ಟು ಕೊಡುತ್ತೆ. ಬಾಳೆ ಎಲೆಯಲ್ಲಿ ಒಂದು ಸಲ ಮಾಡ್ಕೊಂಡು ನೋಡಿ ಈ ರೀತಿಯಾಗಿ ಮತ್ತೆ ಮತ್ತೆ ಮಾಡ್ಕೊಳ್ತಾನೆ ಇರಬೇಕು ಅನಿಸುತ್ತೆ. ಅಷ್ಟು ಈಸಿಯಾಗಿರುತ್ತೆ, ಅಷ್ಟು ಬೇಗ ಆಗುತ್ತೆ. ಈ ರೀತಿ ಇಷ್ಟೇ. ಅದು ಇಡ್ಲಿ ಪಾತ್ರೆಯಲ್ಲಿ ನಾನು ಇಟ್ಕೊಂಡು ಈಗ ಹಬೆನಲ್ಲಿ ಒಂದು ಐದರಿಂದ ಆರು ನಿಮಿಷ ಇಲ್ಲ ಒಂದು ಹತ್ತು ನಿಮಿಷದಷ್ಟರಲ್ಲಿ ಬೇಯಿಸ್ಕೊತೀನಿ. ಯಾಕಂದರೆ ಇದು ಮುದ್ದೆನೂ ಬೇಯಿಸಿದ್ದೀವಲ್ವ, ಹಂಗಾಗಿ ಏನು ಜಾಸ್ತಿ ಬೇಯೋ ಅವಶ್ಯಕತೆ ಏನಿಲ್ಲ. ಸ್ವಲ್ಪ ಹಬೆನಲ್ಲಿ ಬೆಂದರೆ ಸಾಕು, ಒಳ್ಳೆ ಘಮ ಬಿಟ್ಕೊಳ್ಳುತ್ತೆ ನೋಡಿ. ಬಾಳೆ ಎಲೆ ಘಮ ಅಷ್ಟು ಚೆನ್ನಾಗಿ ಬಂದಿದೆ, ಎಷ್ಟು ಚೆನ್ನಾಗಿ ಕಡುಬು, ಒಂದು ಚೂರು ಒಡೆದಿಲ್ಲ. ಹತ್ತು ನಿಮಿಷ ಆದಮೇಲೆ ನಾನು ತೆಗೆದು ನೋಡ್ತಾ ಇದ್ದೀನಿ, ಈ ರೀತಿಯಾಗಿ ಬೆಂದಿದೆ ನೋಡಿ. ಇಷ್ಟನ್ನು ನೋಡಿ, ಒಂದು ಚೂರು ಒಡೆದಿಲ್ಲ. ಅದು ಆರೋಗ್ಯಕ್ಕೂ ಅಷ್ಟೇ ಒಳ್ಳೆಯದು, ಇನ್ನು ತಿಂತಾನೆ ಇರಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಈ ರೀತಿಯಾಗಿ ನೋಡಿ ಕಡುಬಂತೂ ಒಂದು ಚೂರು ಒಡೆದಿಲ್ಲ. ಈ ರೀತಿ ನೋಡಿ, ಯಾವ ಕಡೆ ತಿರುಗಿಸಿದ್ರೂ ಒಡೆದೋಗ್ತಿಲ್ಲ, ಆ ರೀತಿಯಾಗಿದೆ. ಸೊ ನಾನಿನ್ನು ಆ ಕುಕ್ಕರಲ್ಲಿ ಬೇಯಿಸಿದ ತಕ್ಷಣನೇ ಇಡ್ಲಿ ಪಾತ್ರೆನಲ್ಲೇ ತೆಗ್ದಿದ್ದೀನಿ. ಇನ್ನೂ ಸ್ವಲ್ಪ ಹೊತ್ತು ಬಿಟ್ಟು ಅದರಲ್ಲೇ ಒಂದು ನಿಮಿಷ ಬಿಟ್ಟು ಎತ್ಕೊಂಡ್ರೆ ಇನ್ನೂ ನಿಧಾನವಾಗಿ ಏನೂ ಆಗಲ್ಲ. ನಾನು ತೆಗ್ದು ಇನ್ನೂ ಬೇಯಿಸಿದ ತಕ್ಷಣನೇ ತೆಗ್ದಿದ್ದೀನಿ, ಆದ್ರೂ ಕೂಡ ಅಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಈ ರೀತಿ ನೋಡಿ, ಕೈಲಿ ಎತ್ಕೊಂಡ್ರೂ ಏನೂ ಆಗಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ಇದಕ್ಕೆ ತುಪ್ಪ ಇಟ್ಕೊಂಡು ಬೇಕಾದ್ರೆ ತುಪ್ಪದಲ್ಲಾದರೂ ತಿನ್ನೋರು ತಿನ್ಬೋದು. ಇದೇನು ತುಪ್ಪ ಏನೂ ಬೇಡ, ಹಂಗೆ ಬರೀದೇ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ ನೋಡಿ. ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಒಂದು ಚೂರು ಕಿತ್ತೋಗಲ್ಲ, ಒಂದು ಸ್ವಲ್ಪನೂ ಒಡೆಯಲ್ಲ, ಅಷ್ಟು ಬೇಗ ಬೇಗನೆ ಮಾಡ್ಕೊಳ್ಬೋದು. ನಿಮಗೂ ಅಷ್ಟೇ ನೋಡಿ, ಈ ರೀತಿ ಮಾಡಿಕೊಂಡ್ರೆ ಈಸಿ ಆಗುತ್ತೆ. ಈ ರೀತಿ ಎಲ್ಲ ಕಡುಬುಗಳು ಇದು ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು, ಯಾಕಂದರೆ ಒಂದು ಎಣ್ಣೆ ಅಂಶ ಏನೂ ಇರೋದಿಲ್ಲ ನೋಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ನಮಸ್ಕಾರ.